ಹೆಲೋ ಗೆಳೆಯರೇ, ಎಲ್ಲರಿಗೂ ನಮ್ಮ ಮಾಹಿತಿ ಪ್ರಪಂಚ ಚಾನಲ್ಗೆ ಸ್ವಾಗತ. ಗೆಳೆಯರೇ, kallinakote, ಏಳು ಸುತ್ತಿನ ಕೋಟೆ ಎಂದು ಹೆಸರುವಾಸಿಯಾಗಿರುವ ನಮ್ಮ ಕರ್ನಾಟಕದ ಮಧ್ಯಭಾಗದಲ್ಲಿರುವ chitrakallu ಅಂದರೆ ಚಿತ್ರದುರ್ಗದ ಬಗ್ಗೆ ಒಂದಿಷ್ಟು ಮಾಹಿತಿಯನ್ನು ತಿಳಿದುಕೊಳ್ಳೋಣ. ಅದಕ್ಕೂ ಮುಂಚೆ ನೀವು ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಬೆಲ್ ಐಕಾನ್ನ ಒತ್ತೋದನ್ನು ಮರೆಯಬೇಡಿ. ಹಾಗಿದ್ರೆ ಬನ್ನಿ ಸ್ನೇಹಿತರೆ, ವಿಡಿಯೋನ ಶುರು ಮಾಡೋಣ. ಚಿತ್ರದುರ್ಗ ಎಂದಾಕ್ಷಣ ನಮಗೆಲ್ಲ ನೆನಪಾಗೋದು ಕೋಟೆ. ಈ ಕೋಟೆ ಬಗ್ಗೆ ಯಾರಿಗೆಲ್ಲ ಗೊತ್ತಿಲ್ಲ ಹೇಳಿ? ಬನ್ನಿ ಸ್ನೇಹಿತರೆ, ಈ ಕೋಟೆ ಬಗ್ಗೆ ಕೆಲವೊಂದು ಮಾಹಿತಿಯನ್ನು ತಿಳಿದುಕೊಳ್ಳೋಣ. ನಮ್ಮ ಕರ್ನಾಟಕದ ಅನೇಕ ಐತಿಹಾಸಿಕ ಸ್ಥಳಗಳಲ್ಲಿ ಇದು ಕೂಡ ಒಂದು. ಗೆಳೆಯರೇ, ನಮ್ಮ ಚಿತ್ರದುರ್ಗ ಒಂದೊಂದು ಕಾಲದಲ್ಲಿ ಒಂದೊಂದು ಹೆಸರಿನಿಂದ ಕರೆಯಲ್ಪಟ್ಟಿದೆ. ಇದನ್ನು ಒಂದೊಂದಾಗಿ ನೋಡುತ್ತಾ ಹೋಗೋಣ. ಪುರಾಣದ ಕಾಲದಲ್ಲಿ ಇದನ್ನು ಚಿನ್ಮೂಲಾದ್ರಿ ಎಂದು ಕರೆಯುತ್ತಿದ್ದರು. ಹಾಗೂ ದ್ವಾಪರಾಂತ್ಯದಲ್ಲಿ ಇದನ್ನು ಹಿಡಿಂಬ ಪಟ್ಟಣವೆಂದು ಕರೆಯುವುದು ಉಂಟು. ಹಾಗೆ ಶಾತವಾಹನರ ಮತ್ತು ಕದಂಬರ ಕಾಲದಲ್ಲಿ ಚಂದ್ರವಳ್ಳಿ ಎಂದು ಕರೆದರೆ, ಬಾದಾಮಿ ಚಾಲುಕ್ಯರ ಮತ್ತು ರಾಷ್ಟ್ರಕೂಟರ ಕಾಲದಲ್ಲಿ ಕೂಡ ಸೂಳ್ಗಲ್ನಾಡೆಂದು ಕರೆಯುತ್ತಿದ್ದರು. ಮತ್ತು ಹೊಯ್ಸಳರ ಕಾಲದಲ್ಲಿ ಕೂಡ ಪೆರುಮಾಳಪುರ ಎಂದು ಕರೆಯುವುದು ಉಂಟು. ನಮ್ಮ ವಿಜಯನಗರ ಕಾಲದಲ್ಲಿ chitrakallu ಎಂದು ಕರೆಯುತ್ತಿದ್ದರು. ಹಾಗೆ ಹೈದರಾಲಿಯ ಕಾಲದಲ್ಲಿ ಫರ್ರಖಾಬಾದ್ ಎಂದು ಕರೆಯುವುದು ಉಂಟು. ಇಷ್ಟೆಲ್ಲ ನಾನಾ ವಿಧವಾದ ಹೆಸರಿನಿಂದ ಚಿತ್ರದುರ್ಗ ಖ್ಯಾತಿ ಪಡೆದಿದೆ. ಇವಾಗಿನ ಚಿತ್ರದುರ್ಗ ಎಂಬ ಹೆಸರು ಹೇಗೆ ಬಂತೆಂದು ನಿಖರವಾದ ಆಧಾರವಿಲ್ಲದಿದ್ದರೂ ಕೆಲವು ಇತಿಹಾಸಕಾರರ ಪ್ರಕಾರ ಬಹು ಹಿಂದೆ ಚಂದ್ರವಳ್ಳಿಯ ಧವಳೇಶ್ವರನ ಗುಡ್ಡ ದೂರದಿಂದ ನೋಡೋದಕ್ಕೆ ಛತ್ರಿ ಥರ ಕಾಣುತ್ತಿತ್ತೆಂದು ಅದನ್ನು ಛತ್ರಿಕಲ್ಲು ಎಂದು ಕರೆದರು. ಅದು ಕ್ರಮೇಣ ಜನರ ಬಾಯಿಂದ ಬಾಯಿಗೆ ಛತ್ರಿಕಲ್ಲು ಹೋಗಿ chitrakallu ಆಯಿತು. ಹಾಗೂ ಸುತ್ತಲೂ ಭದ್ರವಾದ ಕೋಟೆ ಇರುವುದರಿಂದ ಇದನ್ನು ಚಿತ್ರದುರ್ಗ ಎಂದು ಕರೆದಿರಬಹುದು ಎಂದು ಇತಿಹಾಸಕಾರರು ತಮ್ಮ ಅಭಿಪ್ರಾಯ ತಿಳಿಸಿದ್ದಾರೆ. ಹಾಗೆ ಇನ್ನು ಕೆಲವು ಬೇರೆ ಮಾಹಿತಿ ಪ್ರಕಾರ ಈ ನಾಡನ್ನು ಆಳಿದ ಪಾಳೆಯಗಾರರ ಮನೆದೇವರ ಹೆಸರು ಚಿತ್ರದೇವರು ಮತ್ತು ಆ ಮನೆತನದ ಮೂಲ ಪುರುಷ ಚಿತ್ರನಾಯಕ. ಈ ಇಬ್ಬರ ಹೆಸರನ್ನು ಸೇರಿಸಿ ಚಿತ್ರದುರ್ಗ ಅಥವಾ chitrakallu ಆಗಿರಬಹುದೆಂದು ಇತಿಹಾಸಕಾರರು ತಮ್ಮ ಪುಸ್ತಕದಲ್ಲಿ ಬರೆದುಕೊಂಡಿದ್ದಾರೆ.
chitradurga ರಾಮಾಯಣ ಹಾಗೂ ಮಹಾಭಾರತದ ಕಾಲದಿಂದಲೂ ಚಿರಪರಿಚಿತವಾಗಿದೆ ಎಂದು ಹೇಳುತ್ತಾರೆ. ಇದು ಹೇಗೆಂದರೆ, ಹಿಂದೆ ಹಿಡಿಂಬ ಎಂಬ ಅಸುರ ಚಿತ್ರದುರ್ಗವನ್ನು ತನ್ನ ನೆಲೆಯನ್ನಾಗಿಸಿಕೊಂಡಿದ್ದನು ಎಂದು ಹೇಳುವುದು ಒಂದು ಪ್ರತೀತಿ ಇದೆ. ಹಾಗೆ ತಾಯಿ ಸೀತಾಮಾತೆಯನ್ನು ಹುಡುಕುತ್ತಾ ಹೊರಟ ಪ್ರಭು ಶ್ರೀರಾಮನಿಗೆ ನೆರವು ನೀಡಿದ ವಾನರರ ಮುಖ್ಯ ಪಟ್ಟಣವಾದ ಕಿಷ್ಕಿಂಧ ನಗರ ಚಿತ್ರದುರ್ಗಕ್ಕೆ ಅನತಿ ದೂರದಲ್ಲಿತ್ತು ಎಂದು, ಇದು ಕೂಡ ಅನತಿ ದೂರದಲ್ಲಿರುವ ಹಂಪಿ ಎಂದು ಕರೆಯುತ್ತಾರೆ. ಚಿತ್ರದುರ್ಗ ಜಿಲ್ಲೆಯ ಮೊಳಕಾಲ್ಮೂರು ತಾಲೂಕಿನಲ್ಲಿ ಜಟ್ಟಂಗಿ ರಾಮೇಶ್ವರ ಎಂಬ ದೇವಸ್ಥಾನವಿದೆ ಹಾಗೂ ಗುಡ್ಡದ ಸಾಲಿನಲ್ಲಿ ಜಟಾಯುವಿನ ದೇವಸ್ಥಾನ ಕೂಡ ಇದೆ. ಗೆಳೆಯರೇ, ಜಟಾಯುವಿಗೂ ಚಿತ್ರದುರ್ಗಕ್ಕೂ ಏನು ಸಂಬಂಧ ಎಂದು ನಿಮ್ಮಲ್ಲಿ ಅನುಮಾನ ಮೂಡಬಹುದು. ಇದಕ್ಕೂ ಒಂದು ಸಣ್ಣ ಪುರಾಣದ ಕಥೆ ಇದೆ. ಬನ್ನಿ ಗೆಳೆಯರೇ, ಅದನ್ನು ತಿಳಿದುಕೊಳ್ಳೋಣ. ರಾವಣನು ತಾಯಿ ಸೀತಾಮಾತೆಯನ್ನು ಅಪಹರಿಸಿಕೊಂಡು ಹೋಗುವಾಗ ಜಟಾಯು ಬಂದು ತಡೆದ ಜಾಗವೇ ಇವಾಗಿನ ಚಿತ್ರದುರ್ಗ ಜಿಲ್ಲೆ ಮೊಳಕಾಲ್ಮೂರು ತಾಲೂಕು. ಈಗ ಅದೇ ಜಾಗವೇ ಜಟಾಯುವಿನ ದೇವಸ್ಥಾನ ಇರುವುದು. ಇದು ಚಿತ್ರದುರ್ಗದಿಂದ 100 ಕಿಲೋಮೀಟರ್ ಅಂತರವಿದೆ. ಹಾಗೂ ಇನ್ನೊಂದು ಪುರಾಣದ ಪ್ರಕಾರ ಮಹಾಭಾರತದ ಕಾಲದಲ್ಲಿ ಪಾಂಡವರು ತಮ್ಮ ಹಸ್ತಿನಾಪುರವನ್ನು ಬಿಟ್ಟು ಸ್ವರ್ಗವನ್ನರಸಿ ಹೊರಟಾಗ ದಾರಿ ಮಧ್ಯ ಸಿಗುವ ಜಾಗವೇ ಇವಾಗಿನ ಮೊಳಕಾಲ್ಮೂರು. ಇಲ್ಲಿ ಅಂಕಳಿ ಮಠದ ಮುಂಭಾಗದಲ್ಲಿರುವ ಪಂಚಲಿಂಗಗಳು, ಅದುವೇ ಧರ್ಮೇಶ್ವರ, ಭೀಮೇಶ್ವರ, ಅರ್ಜುನೇಶ್ವರ, ನಕುಲೇಶ್ವರ ಮತ್ತು ಸಹದೇಶ್ವರವನ್ನು ಸ್ವತಃ ಪಾಂಡವರೇ ಸ್ಥಾಪಿಸಿದ್ದಾರೆಂದು ಪ್ರತೀತಿ ಕೂಡ ಇದೆ. ಇದು ಗೆಳೆಯರೇ ಚಿತ್ರದುರ್ಗಕ್ಕೆ ಸಂಬಂಧಪಟ್ಟ ಮಾಹಿತಿ. ನನಗೆ ಗೊತ್ತಿರುವಷ್ಟು ನಿಮ್ಮೊಂದಿಗೆ ಮಾಹಿತಿಯನ್ನು ಹಂಚಿಕೊಂಡಿದ್ದೇನೆ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಧನ್ಯವಾದ ಗೆಳೆಯರೇ.